ಆಮೇಲೆ ಆಮೇಲೆ ಒಂದು ದಿವಸ ಸಿಂಪಲ್ ಸೀನ್ ಶುರುವಾಗಿತ್ತು ನನಗೆ, ತುಂಬ ಸ್ನೀಸಿಂಗು. ಈ ಇದು ವೆದರ್ ಚೇಂಜ್ ಆದಾಗೆ ಜಾಸ್ತಿ ಬರುತ್ತೆ. ಬೆಳಿಗ್ಗೆ ಹೊತ್ತಂತೂ ಒಂದು ದೊಡ್ಡ ಟವಲೇ ಹಾಕೋಬೇಕು ನಾನು ಮೈ ಮೇಲೆ, ಅಷ್ಟರ ಮಟ್ಟಿಗೆ ಸೀನ್ ಬರ್ತಿತ್ತು.
ಹಾಂ ಹಾಂ.
ಮೂಗಲ್ಲಿ ನೀರು ಇಳಿಯೋದು ಆ ಥರ ಪ್ರಾಬ್ಲಮ್ ಇತ್ತು. ಸರಿ ನೋಡೋಣ ಅಂದ್ಬಿಟ್ಟು ಏನು ಮಕ್ಕಳ ತ ಕಲರ್ ಪೆನ್ಸಿಲ್ ತಂದಿದ್ದಿತ್ತು ನನ್ನ ಹತ್ರ, ಪೆನ್ ಸ್ಕೆಚ್ ಪೆನ್ ಇತ್ತು. ಸುಮ್ಮನೆ ಅವ್ರು ಹೇಳ್ದಂಗೆ ಆ ಕಲರ್ ಹಚ್ಕೊಂಡೆ. ಅರ್ಧ ಗಂಟೆ ಬಿಟ್ಟು ನೋಡಿದ್ರೆ ಟವಲ್ಲೇ ಬೇಡ ಹಾಗಿತ್ತು, ಹಾಗಾಯಿತು. ಮೂಗಲ್ಲಿ ನೀರು ಸೋರೋದೆಲ್ಲ ನಿಂತೋಯ್ತು. ಏ ಒಂದ್ಸಲಿ ಎಲ್ಲೋ ಇದಾಗಿದೆ, ಬೈ ಚಾನ್ಸ್ ಆಗಿದೆ ಅಂತ ಅಂದ್ಕೊಂಡು ಸುಮ್ಮನಾದೆ. ಮರುದಿವ್ಸ ಪುನಃ ಬಂತು, ಬೆಳಗಾಗಿದ್ದ ತಕ್ಷಣ ಬರುತ್ತೆ, ಅದೇ ಥರ ಬಂತು. ತಕ್ಷಣ ಎದ್ದ ತಕ್ಷಣನೇ ಹಾಕೊಂಡೆ ನೋಡೋಣ ಅಂತ. ಮತ್ತೆ ಥರ್ಡ್ ಡೇ ಬರಲೇ ಇಲ್ಲ. ಬರಲಿಲ್ಲ ನಂಗೆ ನಾನು ಗೊತ್ತಾಗ್ಲಿಲ್ಲ ನಂಗೆ ಬರಲಿಲ್ಲ ಅಂತ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಮಧ್ಯಾಹ್ನ ಮಧ್ಯಾಹ್ನ ಹೊತ್ತಿಗೆ, ಓ ಇವತ್ತು ಬೆಳಿಗ್ಗೆ ಸೀನೇ ಬಂದಿಲ್ಲ ಅಲ್ವಾ ನನಗೆ ಅಂತ ಅನ್ನಿಸ್ತು. ತುಂಬ ಖುಷಿ ಆಯಿತು. ಮರುದಿವ್ಸ ಬೆಳಿಗ್ಗೆ ಸುಮ್ಮನೆ ಇರಲಿ ಒಂದ್ಸಲ ಹಚ್ಕೊಂಬೇಡ, ಬರೋದೇ ಬೇಡ ಅಂತ ಹಚ್ಕೊಂಡೆ. ಹಾಗೆ ಒಂದು ಟೂ ತ್ರೀ ಡೇಸ್ ಹಚ್ಕೊಂಡಿದ್ದೆ ಅಷ್ಟೇ, ಮತ್ತೆ ಬರಲೇ ಇಲ್ಲ ನನಗೆ.
ಓಕೆ.
ಇದುವರೆ ಇವತ್ತವರೆಗೆ ಬರಲಿಲ್ಲ. ಮತ್ತೆ ನನಗೆ ನಮ್ಮನೇಲಿ ಎಲ್ಲರಿಗೂ ಆ ಥರ ಸೀನ್ ಇತ್ತು. ಮಕ್ಕಳಿಗೂ ಹೇಳಿದೆ, ಟ್ರೈ ಮಾಡಿದೆ, ಅವ್ರು ಹಚ್ಕೊಳ್ಳಿಲ್ಲ, ಇನ್ನೂ ಮನ್ಸು ಮಾಡಿಲ್ಲ. ನನ್ನ ಹಸ್ಬೆಂಡಿಗಿತ್ತು, ಅವ್ರು ಹಚ್ಕೊಂಡ್ರು, ಅವ್ರಿಗೂ ಕಡಿಮೆ ಆಗಿದೆ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ,
ನಿಮ್ಮ ಹೆಸರು ಹೇಳಿ, ಎಲ್ಲಿ ಎಲ್ಲಿ?
ಜೆ ಪಿ ನಗರದಿಂದ ಬಂದಿದ್ದೀನಿ ನಾನು.
ಹಾಂ, ನಿಮ್ಮದು ಜರ್ ಜರ್ನಿ ಹೇಗಿದೆ ನಮ್ಮ ಜೊತೆ?
ಒಂದು ತ್ರೀ ಮಂತ್ಸ್ ಹಿಂದೆ ನಾನು ಯೂಟ್ಯೂಬಲ್ಲಿ ಈ ಬಸವ ಅಕಾಡೆಮಿ ಅವ್ರದ್ದು ಈ ಪ ಸಣ್ಣ ಸಣ್ಣ ಸೊಲ್ಯೂಷನ್ ಎಲ್ಲ ಇದೆ, ಕಲರ್ ಹಚ್ಕೊಂಡ್ರೆ ಹೋಗುತ್ತೆ ಆ ಥರ ನೋಡಿದೆ. ಫಸ್ಟ್ ಫಸ್ಟು ಇದೇನೋ ಬರ್ತಾ ಇರುತ್ತೆ, ಈ ಥರ ಮೋಸ ಎಲ್ಲ ನಡೀತಿರುತ್ತೆ ಅಂತ ನಾನು ಹೆಚ್ಚು ನೋಡೋಕೆ ಹೋಗಿಲ್ಲ. ಆಮೇಲೆ ಆಮೇಲೆ ಒಂದು ದಿವಸ ಸಿಂಪಲ್ ಸೀನ್ ಶುರುವಾಗಿತ್ತು ನನಗೆ, ತುಂಬ ಸ್ನೀಸಿಂಗು. ಈ ಇದು ವೆದರ್ ಚೇಂಜ್ ಆದಾಗೆ ಜಾಸ್ತಿ ಬರುತ್ತೆ. ಬೆಳಿಗ್ಗೆ ಹೊತ್ತಂತೂ ಒಂದು ದೊಡ್ಡ ಟವಲೇ ಹಾಕೋಬೇಕು ನಾನು ಮೈ ಮೇಲೆ, ಅಷ್ಟರ ಮಟ್ಟಿಗೆ ಸೀನ್ ಬರ್ತಿತ್ತು.
ಹಾಂ ಹಾಂ.
ಮೂಗಲ್ಲಿ ನೀರು ಇಳಿಯೋದು ಆ ಥರ ಪ್ರಾಬ್ಲಮ್ ಇತ್ತು. ಆ ಟೈಮಲ್ಲಿ ಇದನ್ನು ಬಸವ ಅಕಾಡೆಮಿ ಅವ್ರದ್ದು ಒಂದು ಇದು ನೋಡಿದೆ, ಬಣ್ಣ ಹಚ್ಕೊಂಡ್ರೆ ಕಡಿಮೆ ಆಗ್ಬಿಡುತ್ತೆ, ಹೋಗ್ಬಿಡುತ್ತೆ ಅಂತ. ಸರಿ ನೋಡೋಣ ಅಂದ್ಬಿಟ್ಟು ಏನು ಮಕ್ಕಳ ತ ಕಲರ್ ಪೆನ್ಸಿಲ್ ತಂದಿದ್ದಿತ್ತು ನನ್ನ ಹತ್ರ, ಪೆನ್ ಸ್ಕೆಚ್ ಪೆನ್ ಇತ್ತು. ಸುಮ್ಮನೆ ಅವ್ರು ಹೇಳ್ದಂಗೆ ಆ ಕಲರ್ ಹಚ್ಕೊಂಡೆ. ಅರ್ಧ ಗಂಟೆ ಬಿಟ್ಟು ನೋಡಿದ್ರೆ ಟವಲ್ಲೇ ಬೇಡ ಹಾಗಿತ್ತು, ಹಾಗಾಯಿತು. ಮೂಗಲ್ಲಿ ನೀರು ಸೋರೋದೆಲ್ಲ ನಿಂತೋಯ್ತು. ಏ ಒಂದ್ಸಲಿ ಎಲ್ಲೋ ಇದಾಗಿದೆ, ಬೈ ಚಾನ್ಸ್ ಆಗಿದೆ ಅಂತ ಅಂದ್ಕೊಂಡು ಸುಮ್ಮನಾದೆ. ಮರುದಿವ್ಸ ಪುನಃ ಬಂತು, ಬೆಳಗಾಗಿದ್ದ ತಕ್ಷಣ ಬರುತ್ತೆ, ಅದೇ ಥರ ಬಂತು. ತಕ್ಷಣ ಎದ್ದ ತಕ್ಷಣನೇ ಹಾಕೊಂಡೆ ನೋಡೋಣ ಅಂತ. ಮತ್ತೆ ಥರ್ಡ್ ಡೇ ಬರಲೇ ಇಲ್ಲ. ಬರಲಿಲ್ಲ ನಂಗೆ ನಾನು ಗೊತ್ತಾಗ್ಲಿಲ್ಲ ನಂಗೆ ಬರಲಿಲ್ಲ ಅಂತ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಮಧ್ಯಾಹ್ನ ಮಧ್ಯಾಹ್ನ ಹೊತ್ತಿಗೆ, ಓ ಇವತ್ತು ಬೆಳಿಗ್ಗೆ ಸೀನೇ ಬಂದಿಲ್ಲ ಅಲ್ವಾ ನನಗೆ ಅಂತ ಅನ್ನಿಸ್ತು. ತುಂಬ ಖುಷಿ ಆಯಿತು. ಮರುದಿವ್ಸ ಬೆಳಿಗ್ಗೆ ಸುಮ್ಮನೆ ಇರಲಿ ಒಂದ್ಸಲ ಹಚ್ಕೊಂಬೇಡ, ಬರೋದೇ ಬೇಡ ಅಂತ ಹಚ್ಕೊಂಡೆ. ಹಾಗೆ ಒಂದು ಟೂ ತ್ರೀ ಡೇಸ್ ಹಚ್ಕೊಂಡಿದ್ದೆ ಅಷ್ಟೇ, ಮತ್ತೆ ಬರಲೇ ಇಲ್ಲ ನನಗೆ.
ಓಕೆ.
ಇದುವರೆ ಇವತ್ತವರೆಗೆ ಬರಲಿಲ್ಲ. ಮತ್ತೆ ನನಗೆ ನಮ್ಮನೇಲಿ ಎಲ್ಲರಿಗೂ ಆ ಥರ ಸೀನ್ ಇತ್ತು. ಮಕ್ಕಳಿಗೂ ಹೇಳಿದೆ, ಟ್ರೈ ಮಾಡಿದೆ, ಅವ್ರು ಹಚ್ಕೊಳ್ಳಿಲ್ಲ, ಇನ್ನೂ ಮನ್ಸು ಮಾಡಿಲ್ಲ. ನನ್ನ ಹಸ್ಬೆಂಡಿಗಿತ್ತು, ಅವ್ರು ಹಚ್ಕೊಂಡ್ರು, ಅವ್ರಿಗೂ ಕಡಿಮೆ ಆಗಿದೆ ಫುಲ್.
ಸೊ ಈ ಥರ ಬೇರೆ ಇನ್ನು ಯಾವುದಕ್ಕೆ ನೀವು ಹಾಕೊಂಡಿದ್ದೀರಾ? ನಿಮ್ಗೆ ಏನು ಚೇಂಜಸ್ ಆಗಿದೆ?
ಆಮೇಲೆ ನಾನಾಗೆ ಹುಡ್ಕೋಕ್ ಶುರು ಮಾಡಿದೆ. ಏನು ನನ್ನ ನನ್ನ ಪ್ರಾಬ್ಲಮ್ ಇತ್ತಲ್ಲ ಅದನ್ನು ಹುಡ್ಕೋಕ್ ಶುರು ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡೆ.
ಓಕೆ.
ಹಾಗೆ ಹುಡ್ಕೊಂಡೆ, ಹುಡುಕಿದೆ. ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು. ಅಂದರೆ ಒಂದು ಟೆನ್ ಇಯರ್ಸಿಂದ ಮಾತ್ರೆಗಳು ತುಂಬ ತಗೊಂಡು ತಗೊಂಡು ನನಗೆ ಹಾರ್ಟ್ ಬ್ಲಾಕೇಜ್ ಇದೆ, ಬ್ಯಾಕ್ ಪೈನ್ ಆಪ್ರೇಷನ್ ಆಗಿದೆ, ಸ್ಲಿಪ್ ಡಿಸ್ಕ್ ಆಗಿ ಬೆನ್ನು ಯಾವಾಗಲೂ ನೋಯ್ತಿರುತ್ತೆ.
ಹಾಂ ಹಾಂ.
ಆಮೇಲೆ ಅದೆಲ್ಲಕ್ಕೆ ಸರಿ ಮಾತ್ರೆ ತಗೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ಕು, ಅಷ್ಟೊಂದು ಮಾತ್ರೆ ತಗೊಳ್ತೀರಾ ನೀವು, ಗ್ಯಾಸ್ಟ್ರಿಕ್ ಮಾತ್ರೆ ತಗೊಳ್ಳೇಬೇಕು ಅಂತ ಹೇಳಿದ್ರು.
ಹ್ಮ್.
ಸೊ ಪ್ಯಾನ್ ಡಿ ಡೈಲಿ ಒಂದು ಹತ್ತು ವರ್ಷದಿಂದ ತಗೊಳ್ತಾ ಇದ್ದೆ. ಸರಿ, ಇದಕ್ಕೆ ಹುಡುಕಿದೆ ಗ್ಯಾಸ್ಟ್ರಿಕ್ಕಿಗೆ ಏನಾರು ಇದೆಯಾ ಅಂತ, ಅದು ಅದಕ್ಕೂ ಸೊಲ್ಯೂಷನ್ ಅಂತ ಗೊತ್ತಾಯ್ತು. ಹಾಗೆ ಮಾಡಿದೆ. ಒಂದು ಫಿಫ್ಟೀನ್ ಡೇಸ್ ಹಚ್ಕೊಳ್ಳೋ ತನಕ ಮಾತ್ರೆ ತಗೊ ಮಧ್ಯ ಮಧ್ಯೆ ಮಾತ್ರೆ ಸ್ಕಿಪ್ ಮಾಡ್ತಾ ಇದ್ದೆ ಬೇಡ ಅಂತ. ಹಾಗೆ ಹೋಯ್ತು. ಮೆಟ್ಲತ್ತಕ್ಕೆ ಆಗ್ತಿರ್ಲಿಲ್ಲ, ಸ್ವಲ್ಪ ಮೆಟ್ಲತ್ತಿದ್ರೆ ಏದುಸಿರು ಬರ್ತಿತ್ತು ತುಂಬ.
ಹ್ಮ್ ಹ್ಮ್.
ಒಂಚೂರು ಅಪ್ಪು ರೋಡಲ್ಲಿ ಅಪ್ಪಿದ್ರೆ ವಾಕಿಂಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದನ್ನು ಅದು ಹೋಯ್ತು, ಕಡಿಮೆ ಆಯ್ತು, ತುಂಬ ಕಡಿಮೆ ಆಯ್ತು. ಅದು ಬಿಟ್ಬಿಟ್ಟೆ, ಮಾತ್ರೆನೇ ಬಿಟ್ಬಿಟ್ಟೆ.
ಓಹ್! ತುಂಬಾ ಸಂತೋಷ.
ಸರಿ, ಅದನ್ನೇ ಹಚ್ಕೊಂಡು ಕಲರ್ ಹಾಕ್ಕೊಂಡೆ.
ಎಲ್ಲದಕ್ಕೂ ನೀವು ಕಲರ್ ಹಾಕೊಂಡಿದ್ರಾ? ಯಾವ ಯಾವ ಕಲರ್ ಹಾಕೊಂಡಿದ್ರಿ? ಹೇಗೆ ಹಾಕೊಂಡಿದ್ರಿ?
ಅದೇ ಇಲ್ಲಿ ಲಂಗ್ಸ್ ಲಂಗ್ ರಿಪ್ರೆಷನ್ಗೆ ರೆಡ್ ಹಾಕೊಂಡಿದ್ದೆ ಇದಕ್ಕೋಸ್ಕರ, ಕಫ ಎಲ್ಲ ಕಟ್ಕೊಂಡಿತ್ತಲ್ಲ ಅದಕ್ಕೆ. ಆಮೇಲೆ ಲ್ಯಾವೆಂಡರ್ ಕಲರು ಇಲ್ಲಿ ಈ ರಿಫ್ಲೆಕ್ಸ್ ಹಾಕೊಂಡಿದ್ದೆ. ಆಮೇಲೆ ಸ್ಕಿನ್ ಎಲ್ಲ ಡ್ರೈ ಆಗ್ತಿತ್ತು, ಅದಕ್ಕೊಂದು ಇಲ್ಲಿ ಲ್ಯಾವೆಂಡರ್ ಹಾಕೊಳ್ತಿದ್ದೆ, ಮಧ್ಯ ಮಧ್ಯೆ ಎಲ್ಲೋ ಹಾಕೊಳ್ತಿದ್ದೆ. ಅಂದ್ರೆ ಡೈಲಿ ಅದನ್ನು ಓದ್ತಿದ್ದೆ ನಾನು, ಬಂದಿದ್ದನ್ನು ಯಾವ್ದಾದ್ರು ಒಂದು ಹುಡುಕಿ ಓದ್ಬಿಟ್ಟು.
ಓಕೆ.
ಎಲ್ಲರೂ ಎಷ್ಟರ ಮಟ್ಟಿಗೆ ಅಡಿಕ್ಟ್ ಆಗಿ ಹೋಗಿದ್ದೀನಿ ಅಂದ್ರೆ, ಎಲ್ಲರೂ ಹೋದ್ರು ಬೇರೆ ಏನೂ ಕೇಳಿಸ್ಕೊಳ್ಳಲ್ಲ, ಬರೀ ಬಸವ ಅಕಾಡೆಮಿ ಏನಾದ್ರು ಇದೆಯಾ ಅಂತ ನೋಡ್ಕೊಳ್ಳೋದು, ಅದನ್ನೇ ನೋಡ್ತಾ ಇರೋದು. ಹಾಗೆ ನನಗೆ ಸುಮಾರು ಗ್ಯಾಸ್ಟ್ರಿಕ್ ಕಡಿಮೆ ಆಗಿದೆ, ಎದುಸಿರು ತುಂಬಾ ಉಪ್ಸ ಥರ ಬರ್ತಿತ್ತು, ಅದು ಕಡಿಮೆ ಆಗಿದೆ.
ತುಂಬಾ ಸಂತೋಷ. ಹಾ ಹಾ.
ಕೋಲ್ಡ್ ಕಡಿಮೆ ಆಗಿದೆ, ಕಾಫ್ ಕೋಲ್ಡ್ ಕಡಿಮೆ ಆಗಿದೆ. ಮತ್ತೆ ಪೈನುಗಳು, ಒಂದ್ ದಿವಸ ಇಲ್ಲಿ ನೋಯುತ್ತೆ, ಇಲ್ಲೊಂದ್ ದಿವಸ ಇಲ್ಲಿ ನೋಯುತ್ತೆ, ಭುಜ ಹಿಡ್ಕೊಳ್ತಾ ಆ ಥರ ಎಲ್ಲ ಆಗ್ತಿತ್ತು. ವಾಯು ಪ್ರಾಬ್ಲಮ್ ಇದೆ ಸ್ವಲ್ಪ, ಸೊ ಅದನ್ನು ಕಡಿಮೆ ಆಗಿದೆ ಈಗ, ತುಂಬಾ ಕಡಿಮೆ ಆಗಿದೆ.
ಹಾ ಹಾ. ನೀವು ಈಗ ಬೇರೆಯವರಿಗೆಲ್ಲರಿಗೂನು ಇದ್ರದ್ದೇ ಹೆಲ್ಪ್ ಮಾಡ್ತಾ ಇದ್ದೀರಾ?
ಹ್ಞೂ, ತುಂಬಾ ಮಾಡ್ತಾ ಇದೀವಿ. ಅಂದ್ರೆ ನನ್ಗೆ ಅದ್ರ ಅದ್ರದ್ ಬಗ್ಗೆನೇ ಅಡಿಕ್ಟ್ ಆಗಿದೆ ಅನ್ಬೋದು. ನಮ್ಮ ಹಸ್ಬೆಂಡ್ ಅಂತೂ ಅವರು ದೇವ ಬ್ರಹ್ಮದೇವರು ಬಂದು ಹೇಳಿದ್ರು ಅವ್ರು ಒಪ್ಪೋರಲ್ಲ, ಆ ಥರದವರು. ಅಂಥವ್ರು ತುಂಬಾ ಒಂದ್ ದಿವಸ ನರಳ್ತಾ ಇದ್ರು, ಅಯ್ಯೋ ನೋವು ನೋವು ಅಂತ ನರಳ್ತಾ ಇದ್ರು. ನಾನು ಅವಾಗ ಕ್ಲಾಸ್ ತಗೊಂಡಿದ್ದೆ, ಬಸವ ಅಕಾಡೆಮಿಯಿಂದ ಟೆನ್ ಡೇಸ್ ಕ್ಲಾಸ್ ಕೋರ್ಸ್ ತಗೊಂಡಿದ್ದೆ. ಅಲ್ಲೇ ಡೈನಿಂಗ್ ಟೇಬಲ್ ಇಟ್ಕೊಂಡು ನೋಡ್ತಾ ಇದ್ದೆ, ಅವರು ಕೇಳಿಸ್ಕೊತಾ ಇದ್ರು. ಒಂದ್ ಮೂರ್ನಾಲ್ಕು ದಿವಸ ಕೇಳಿಸ್ಕೊಂಡಾದ್ಮೇಲೆ ಅವರೇನೆ ತುಂಬಾ ಏನೋ ಏನೋ ಹಚ್ಬೇಕಂತಲ್ಲ, ಹಚ್ಚು ಗುಣ ಆದ್ರೆ ಆಯ್ತು ಅಂದ್ರು. ಆಗ ಆಗಲ್ಲ ಅದು, ಹಚ್ಚು ಅಂದಿದ್ರು. ಅಂಥವ್ರಿಗೆ ಹಚ್ಚದೆ ಅವರಿಗೆ ಒಂದು ತಿಂಗಳಿಂದ ಕಾಲ್ ಕಾಲ್ ನೋವು, ಬೆರಳು ನಡಿಯೋಕ್ಕಾಗ್ತಿರ್ಲಿಲ್ಲ, ಕೋಲ್ ಇಟ್ಕೊಂಡು ಕುಂಟ್ಕೊಂಡು ನಡೀತಿದ್ರು. ಆ ದೇವರೇ ಅವತ್ತೇನೋ ಅವ್ರ ಬುದ್ಧಿ ಕೊಟ್ನೋ ಅಥವಾ ಮಾಡೋದ್ನೋ ಗೊತ್ತಿಲ್ಲ, ಮರುದಿವ್ಸ ಬೆಳಿಗ್ಗೆ ಕೋಲ್ ಇಲ್ಲದೆ ನಡೀತಾ ಇದ್ದಾರೆ.
ಹ್ಮ್.
ನನ್ಗೆ ಆಶ್ಚರ್ಯ ಆಯ್ತು. ಆಮೇಲೆ ನೋವಿದ್ಯಾ ಅಂತ ಕಾಲನ್ನು ಕುಟ್ಟಿ ಕುಟ್ಟಿ ನೋಡ್ಕೊಂಡು ನೋಡ್ತಾ ಇದ್ದಾರೆ, ನೋವಿದ್ಯಾ ಇಲ್ವಾ, ನೋವು ಹೋಗಿದ್ ಹೌದಾ ಅಂತ.
ಹಾ ಹಾ.
ಅಷ್ಟ್ರ ಮಟ್ಟಿಗೆ ಹೋಗಿತ್ತು.
ಹಾ.
ಆಮೇಲೆ ಮತ್ತೊಂದು ಟೂ ಡೇಸ್ ಬಿಟ್ಟು ತಲೆನೋವು ಅಂತ ಹೇಳಿದ್ರು. ತಲೆನೋವಿಗೆಲ್ಲ ಇಲ್ಲಿ ರೆಡ್ ಕಲರು ಮತ್ತೆ ಇಲ್ಲಿ ಬ್ಲೂ ಕಲರ್ ಹಚ್ಚಿದೆ, ಅದು ಕಡಿಮೆ ಆಯ್ತು, ಅರ್ಧ ಗಂಟೆಲಿ ಕಡಿಮೆ ಆಯ್ತು.
ತುಂಬಾ ಸಂತೋಷ.
ಸೊ ತುಂಬಾ ಖುಷಿ ಆಯ್ತು. ನಿಜವಾಗ್ಲೂ ಬಣ್ಣ ಹೆಂಗ್ ಕೆಲಸ ಮಾಡತ್ತಂತ ನನ್ಗೂ ಇನ್ನೂ ನನ್ಗೆ ಇನ್ನೂ ಗೊತ್ತಿಲ್ಲ, ಬಟ್ ಹಚ್ಕೊಳ್ತಾ ಇದ್ದೀನಿ ನಾನು ಎಲ್ಲ ಕಡೆಗೂ.
ತುಂಬಾ ಸಂತೋಷ.
ಕ್ಲಾಸ್ ಅಟೆಂಡ್ ಮಾಡಿದ್ದೀನಿ ಟೆನ್ ಡೇಸು, ಬುಕ್ ತಗೊಂಡು ಹೋಗ್ಬೇಕು ಅಂತ ಬಂದಿದ್ದೀನಿ ಇವಾಗ. ನನ್ನ ಮಹಿಳಾ ಸಂಘ ಇದೆ ಒಂದು ಒಂದು ನಲ್ವತ್ತು ಜನ ಇರುವಂಥದ್ದು, ಅವರಿಗೆಲ್ಲರಿಗೂ ಹೇಳಿದ್ದೀನಿ ಬುಕ್ ಇದೆ ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್.
ಅವರೆಲ್ಲರೂ ಹಚ್ಕೊಳ್ತಾ ಇದ್ದಾರೆ. ಇವರು ಒನ್ ಆಫ್ my friend ಅಲ್ಲಿ ಬಂದಿದ್ದಾರೆ, ಅವರು ಅವರಿಗೂ ಅವರು ಹಚ್ಕೊಳ್ತಾ ಇದ್ದಾರೆ, ಅವರು ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ, ಅವರೇ ಮಾಡ್ಕೋತಾ ಇದ್ದಾರೆ, ಹಚ್ಕೊಳ್ತಾ ಇದ್ದಾರೆ ಮನೇಲಿ.
ಓಕೆ. ತುಂಬಾ ಸಂತೋಷ.
ಅವರಿಗೂ ಸಕ್ಸಸ್ ಆಗಿದೆ ಅಂತೆ.
ಹಾ ಹಾ ಹಾ. ತುಂಬಾ ಸಂತೋಷ.
ಸೊ ತುಂಬ ಜನಕ್ಕೆ ಹೇಳಿದ್ದೀನಿ, ಸಣ್ಣ ಆಗೋದು ತುಂಬ ಜನ ಇದ್ರು. ನನ್ನ ಕ್ಲಬ್ದು ನಮ್ಮ ಸಂಘದ ಇದಕ್ಕೆ ಗ್ರೂಪ್ಗೆನೆ ಹಾಕ್ಬಿಡ್ತಾ ಇದ್ದೀನಿ. ದಿನ ದಿನ ನಾನು ಓದ್ಬಿಟ್ಟು ಆ ಮೆಸೇಜನ್ನು ಅವ್ರಿಗೆ ಪಾಸ್ವರ್ಡ್ ಮಾಡ್ತಾ ಇದ್ದೀನಿ ಅವರೆಲ್ಲರೂ.
ಓಹ್! ತುಂಬಾ ಸಂ ಹಾಗೆ ಅವರಿಂದ ರಿವ್ಯೂ ಎಲ್ಲ ತಗೊಳ್ಳಿ.
ರಿವ್ಯೂ ತಗೊಳ್ತೀನಿ.
ಅವರಿಗೆಲ್ಲ ಏನೋ ಚೇಂಜಸ್ ಆಗಿರೋದು ಏನು ಅನ್ನೋದನ್ನ ಧನ್ಯವಾದ ನಮಗೂ ಬಂದು ಹೇಳಿ ತಿಳಿಸಿ, ತುಂಬಾ ಸಂತೋಷ.
ಹ್ಮ್ ದಿನಾ ಫೋನ್ ಮಾಡಿ. ಹೌದು, ಖಂಡಿತ ತಿಳಿಸ್ತೀವಿ. ದಿನಾನು ಫೋನ್ ಮಾಡಿ ಹೇಳ್ತಾರೆ ಅವ್ರು ಹಿಂಗಾಗಿದೆ ಆಗಿಲ್ಲ ಅಂತ.
ಹಾ ಹಾ.
ಬಟ್ ಸಣ್ಣ ಆಗೋದೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ ಅನ್ಸುತ್ತೆ, ಒನ್ ಮಂತ್ ಆರು ಬೇಕಾಗತ್ತೆ.
ಹೌದು ಹೌದು. ಹಾ.
ಸೊ ಅವ್ರು ಹಾಕೊಳ್ತಾ ಇದ್ದಾರೆ, ಒಂದು ಏಯ್ಟ್ ಡೇಸ್ ಆಯ್ತು ಅಷ್ಟೇನೆ. ಇನ್ನು ನೋಡಬೇಕು, ಇನ್ನೂ ಎಲ್ಲ ಟ್ರೈ ಮಾಡ್ತೀನಿ ನಾನು.
ಓಕೆ.
ಇನ್ನೂ ನೆಕ್ಸ್ಟ್ ಕೋರ್ಸು ಮಾಡಬೇಕು ಅಂದ್ಕೊಂಡಿದ್ದೀನಿ ಇದರಲ್ಲಿ.
ಡೆಫಿನೆಟ್ಲಿ ಬನ್ನಿ.
ನೆಕ್ಸ್ಟ್ ಕೋರ್ಸ್ ಇದ್ದಾಗ ಮಾಡಿಬಿಟ್ಟು ಕಲ್ತ್ಬಿಟ್ಟು ಎಲ್ಲರಿಗೂ ಹೇಳಬೇಕು.
ಮಾಡಿ, ತುಂಬಾ ಅನುಕೂಲ ಆಗತ್ತೆ.
ನನ್ನ ಕೈಲಿ ಆದಷ್ಟು ಎಲ್ಲರಿಗೂ ನೋವು ಫ್ರೀ ಮಾಡೋಕ್ಕೆ ನಾನು ಸಹಾಯ ಮಾಡಬೇಕು ಅಂತಿದೆ. ಆಮೇಲೆ ನನ್ನನ್ನು ನೀವು ಇದಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತಿರೋದು. ಅಂದರೆ ನನ್ನನ್ನು ನೀವು ನನ್ನ ಮೇಲೆ ಪ್ರಯೋಗ ಮಾಡೋಕ್ಕೂ ಉಪಯೋಗಿಸ್ಕೋಬೋದು. ನಾನು ಅದನ್ನು ಹೇಳಬೇಕು ಅಂತ ಇದ್ದೀನಿ.
Definitely.
ನಿಜವಾಗ್ಲೂ ನನಗೆ ತುಂಬಾ ಇಷ್ಟ ಆಗಿದೆ, ಅಷ್ಟಾರು ಸಮಾಜಕ್ಕೆ ಉಪಯೋಗ ಆಗಲಿ ಅಂತ ಅಷ್ಟೇ, ಇನ್ನೇನಲ್ಲ.
<laughs> Okay, definitely madam. Okay, thank you.
ನನ್ನಿಂದ ಉಪಯೋಗ ಆದ್ರೆ ಉಪಯೋಗಿಸ್ಕೊಳ್ಳಿ ದಯವಿಟ್ಟು.
Definitely. Thank you, thank you.
Thank you, thank you very much.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.